ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬದಲಾವಣೆ ಸಾಧ್ಯತೆ. ಮುಖ್ಯಮಂತ್ರಿ ಬದಲಾವಣೆಯ ಕೂಗು ಕೇಳಿಬರುತ್ತಿದೆ. ದಲಿತ ನಾಯಕರು ಮೌನ. ರಾಜ್ಯದಲ್ಲಿ ದಲಿತ ಸಿಎಂ ಬರ್ತಾರಾ? ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ? ಕಾದು ನೋಡೋಣ.
ನಮಸ್ತೆ ಕನ್ನಡಿಗರೇ, ನೀವು ನೋಡ್ತಾ ಇದ್ದೀರಾ Karnataka auto Sarathi YouTube channel. ಇವತ್ತಿನ ವಿಶೇಷ ಏನು ಅಂತಂದರೆ, ರಾಜ್ಯದ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆಗಳು ನಡೀತಾ ಇದೆ. ಈಗಾಗಲೇ ಸಿ ಎಂ ಬದಲಾವಣೆ ಶುರುವಾಗಿದೆ. ಸಿ ಎಂ ಬದಲಾವಣೆಗೋಸ್ಕರ ದೆಹಲಿಯತ್ತ ದೊಡ್ಡ ದೊಡ್ಡ ನಾಯಕರು ಹೋಗ್ತಾ ಇದ್ದಾರೆ. ಸಿ ಎಂ ಸಿದ್ದರಾಮಯ್ಯನವರು ಸಂಪುಟ ಪುನರಚನೆಗೋಸ್ಕರ ಅಂತ ಹೇಳ್ತಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಿದ್ದಾರೆ ಅಧಿಕಾರ ಹಸ್ತಾಂತರ ಮಾಡಿಕೊಡಿ. ಇದೆಲ್ಲ ಕೇಳಿ ಬರ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ದಲಿತರ ಪಾತ್ರ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಿ ಎಂ ಬದಲಾವಣೆ ಮಾಡೋದೇ ಆದರೆ ಈ ಬಾರಿ ದಲಿತರಿಗೆ ಅವಕಾಶ ಕೊಡಬೇಕು ಅಂತ ದಲಿತ ಪರ ಸಂಘಟನೆಗಳು, ದಲಿತ ರಾಜಕಾರಣಿಗಳು ಯಾಕೆ ಧ್ವನಿ ಎತ್ತಾ ಇಲ್ಲ? ಒಂದಷ್ಟು ಕಡೆ ಧ್ವನಿ ಎತ್ತುತ್ತಾ ಇದ್ದಾರೆ, ಆದರೆ ಎಲ್ಲೂ ಪ್ರಚಲಿತವಾಗಿ ಬರ್ತಾ ಇಲ್ಲ ಸುದ್ದಿಗಳು. ಸಿ ಎಂ ಬದಲಾವಣೆ ಗಾದೆಯಲ್ಲಿ ದಲಿತರಿಗೂ ಸ್ಥಾನಮಾನ ಇದೆ, ದಲಿತರು ಈ ಒಂದು ರೇಸ್ನಲ್ಲಿ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಒಂದಿಲ್ಲ ಸಿ ಎಂ ಸಿದ್ದರಾಮಯ್ಯನವರು ಮುಂದುವರಿತಾರೆ ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಆದರೆ ನಾವು ಪದೇ ಪದೇ ಹೇಳೋದು, ದಲಿತರ ಪಾತ್ರ ಏನು? ದಲಿತರಿಗೆ ಯಾಕೆ ಕಡೆಗಣಿಸ್ತಾ ಇದ್ದೀರಾ? ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಕಾಂಗ್ರೆಸ್ ಸರ್ಕಾರ ಇರುವಾಗಲೇ ದಲಿತರಿಗೆ ಸಿ ಎಂ ಸ್ಥಾನ ಸಿಗೋದಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ಲರಿಗೂ ಗೊತ್ತಿರೋ ವಿಷಯ. ಯಾಕೆಂದರೆ B J P J D ಎಸ್ನಲ್ಲಿ ಇದಕ್ಕೆ ಅವಕಾಶ ಇಲ್ಲ, ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಅವಕಾಶ ಇದೆ. ಈ ಬಾರಿ ಅದು ಸಕಾಲಕ್ಕೆ ಸಹ ಹೌದು. ಈ ಬಾರಿ ದಲಿತ ನಾಯಕರು ಧ್ವನಿ ಎತ್ತಬೇಕು. ಯಾಕೆ parameshwar ಅವರಿಗೆ ಸಿ ಎಂ ಆಗೋಕ್ಕೆ ಅರ್ಹತೆ ಇಲ್ವಾ? ಇನ್ನೂ ಅನೇಕ ನಾಯಕರಿದ್ದಾರೆ. ದಯವಿಟ್ಟು ದಲಿತ ಪರ ಸಂಘಟನೆಗಳು ಎಲ್ಲರೂ ಸಹ ಈ ಬಾರಿ ದಲಿತ ಸಿ ಎಂಗಾಗಿ ಧ್ವನಿ ಎತ್ತಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಾನು ಸಹ ಈ ಬಾರಿ ದಲಿತ ಸಿ ಎಂ ಆಗಬೇಕು ಅಂತ ತುಂಬ ಆಶಾದಾಯಕವಾಗಿದ್ದೀನಿ.
ನನಗೂ ಸಹ.
ಎಲ್ಲರೂ ಈ ಒಂದು ವಿಷಯವನ್ನು ಚರ್ಚೆಗೆ ತೆಗೆದುಕೊಂಡು ಎಲ್ಲ ಮುನ್ನಣಿ ಬಂದು ಹೈಕಮಾಂಡ್ಗೆ ತಲುಪಬೇಕು. ಇದು ದೆಹಲಿಯಲ್ಲಿರುವ ಕಾಂಗ್ರೆಸ್ ಹೈಕಮಾಂಡ್ಗೆ ತಲುಪಬೇಕು. ಕರ್ನಾಟಕದಲ್ಲಿ ಈ ಬಾರಿ ದಲಿತ ಸಿ ಎಂ ಬೇಕು ಅಂತ. ಸಿ ಎಂ ಬದಲಾವಣೆ ಆಗೋದಾದರೆ ದಲಿತರ ಪಾಲಿಗೆ ಸಿ ಎಂ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಸಹ ಈ ಧ್ವನಿಯನ್ನು ಎತ್ತಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ನೀವು ನೋಡ್ತಾ ಇದ್ದೀರಾ KARNATAKA AUTO SARATHI YouTube channel. ನಮಸ್ಕಾರ ಸ್ನೇಹಿತರೆ.